ಕಾರವಾರ ವಾಣಿಜ್ಯ ಬಂದರು ವಿಸ್ತರಣೆಗೆ ಸಂಬಂಧಿಸಿದಂತೆ ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಕೆಯಾಗಿರುವ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆ ನಡೆಯುತ್ತಿದ್ದು, ಈ ನಡುವೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಗುರುವಾರ ಕಾರವಾರಕ್ಕೆ ಆಗಮಿಸಿ ಸ್ಥಳ ವೀಕ್ಷಣೆ ಮಾಡಿದರಲ್ಲದೆ ಅಧಿಕಾರಿಗಳ ಮತ್ತು ಮೀನುಗಾರರ ಸಂಘಟನೆ ಸಭೆ ನಡೆಸಿದ್ರು. ಕಾರವಾರದಲ್ಲಿ ವಾಣಿಜ್ಯ ಬಂದರು ವಿಸ್ತರಣೆಗೆ ಮುಂದಾಗಿದ್ದರಿಂದ ಅದನ್ನು ವಿರೋಧಿಸಿ ಕಾರವಾರದಿಂದ ಮೀನುಗಾರ ಸಂಘಟನೆಯವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸಿದ್ದು, ಅದರ ವಿಚಾರಣೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಈ ನಡುವೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಈ ಹಿಂದೆ ಕಾರವಾರ ಬಂದರು ವಿಸ್ತರಣೆಗೆ ನೀಡುವ ಪ್ರಮಾಣ ಪತ್ರವನ್ನ ವಾಪಸ್ಸು ಪಡೆದಿದ್ದು ಮರುಸಲ್ಲಿಸುವುದಾಗಿ ತಿಳಿಸಿದ್ರು. ಈ ಹಿನ್ನೆಲೆಯಲ್ಲಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಮಂಗಳೂರಿನ ಪ್ರಾದೇಶಿಕ ಕಚೇರಿಯ ಅಧಿಕಾರಿ ರಮೇಶ್ ನಾಯ್ಕ್ ಮತ್ತು ಇತರ ಅಧಿಕಾರಿಗಳು ಗುರುವಾರದಂದು ಕಾರವಾರಕ್ಕೆ ಆಗಮಿಸಿ ಸ್ಥಳ ವೀಕ್ಷಣೆ ಮಾಡಿದ್ರು. ಅಲ್ಲದೆ ಕಾರವಾರ ಬಂದರು ವಿಸ್ತರಣೆ ಸಂಬಂಧ ಮಾಲಿನ್ಯ ನಿಯಂತ್ರಣ ಮಂಡಳಿ ನೀಡಿರುವ ಪ್ರಮಾಣ ಪತ್ರದಲ್ಲಿ ಕೆಲ ಲೋಪಗಳು ಕಂಡು ಬಂದಿರುವುದನ್ನ ಸಾರ್ವಜನಿಕ ಹಿತಾಸಕ್ತಿ ದೂರಿನಲ್ಲಿ ತಿಳಿಸಲಾಗಿತ್ತು. ಹೀಗಾಗಿ ತಾವು ಹಿಂದೆ ನೀಡಿರುವ ಪ್ರಮಾಣ ಪತ್ರವನ್ನ ವಾಪಸ್ಸು ಪಡೆಯುವುದಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ತಿಳಿಸಿದ್ದು, ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಸ್ಥಳ ಪರಿಶೀಲನೆ ಮಾಡಿ ವರದಿ ನೀಡಲು ಮುಂದಾಗಿರುವ ಹಿನ್ನೆಲೆಯಲ್ಲಿ ಮಂಡಳಿಯ ಅಧಿಕಾರಿಗಳು ಗುರುವಾರ ಕಾರವಾರಕ್ಕೆ ಆಗಮಿಸಿದ್ರು. ಇನ್ನು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿ ರಮೇಶ್ ನಾಯ್ಕ್ ಗುರುವಾರ ಬೆಳಿಗ್ಗೆ ಸಭೆ ನಡೆಸಿದ ನಂತರ ಬಂದರು ವಿಸ್ತರಣೆ ಯೋಜನೆ ಬಾಧಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಟಾಗೋರ್ ಬೀಚ್ನ ಮಕ್ಕಳ ಉದ್ಯಾನವನ, ಲಂಡನ್ ಸೇತುವೆ ಪ್ರದೇಶ, ಅಲಿಗದ್ದ, ಬೈತ್ಕೋಲ್ಗೆ ತೆರಳಿ ವೀಕ್ಷಿಸಿದ್ರು. ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಸೇರಿದಂತೆ ಹಲವರು ಸ್ಥಳದಲ್ಲಿದ್ದು ಮೀನುಗಾರರ ಸಮಸ್ಯೆಗಳನ್ನ ವಿವರಿಸಿದ್ರು.
ವೆಪನ್ ಅದು ಸ್ಫೋಟ ಆದ್ರೆ ಎಲ್ಲರೂ ಸತ್ತು ಹೋಗ್ಬೇಕಿತ್ತು.
ಸ್ಫೋಟ ಆಗಲ್ಲ. ಏನಾಗುತ್ತೆ, ನಿಮ್ಮದು ಇದನ್ನ ಕಿತ್ಕೊಂತಾರಷ್ಟೇ, ರೈಟ್ಸ್.
ರೈಟ್ಸ್ ಅಲ್ಲ, ಬೇರೂಟಲ್ಲಿ ಆಗಿತ್ತಲ್ಲ.
ಯಾಕಂದ್ರೆ ನೀವೇ ಈ ಊರಿಗೆ ನೀವೇ ಹೊರಗಿನವರು, ಆ ಥರ ಆಗತ್ತೆ.
ಸರ್, ಅದೇ ಇತ್ತು.
ಏನಾಗಲ್ಲ.
ನೀವು ವಾಪಸ್ ತಗೊಂಡಿದ್ದೀರಿ ಅಂತ ಹೇಳಿದ್ರು ಪೊಲೀಸ್ ಬೋರ್ಡ್. ವಾಪಸ್ ತಗೊಂಡಿದ್ದಾರಲ್ಲ.